ಬೇಲ್ ಕೊಟ್ಟರು, ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ನವರು ವಾದ ಪ್ರತಿವಾದ ಕೇಳಿ ಮಾನ್ಯ ನ್ಯಾಯಾಧೀಶರುಗಳು ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಬೇಲನ್ನು ರಿಜೆಕ್ಟ್ ಮಾಡಿ ಬೇಲ್ ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಕ್ಯಾನ್ಸಲ್ ಮಾಡಿ ಫೋರ್ತ್ ವಿತ್ ಸರೆಂಡರ್ ಎಂದು ಬರೆದುಬಿಟ್ಟಿದ್ದಾರೆ. ಲಾಯರ್ಗಳು ಅದೇ ಪವಿತ್ರ ಲಾಯರು, ಬೇರೆಯವ್ರ ಲಾಯರು ಅಲ್ಲಿ ಇದ್ದು, ಸ್ವಾಮಿ ಒಂದು ದಿವಸದಲ್ಲಿ ಆಗೋದಿಲ್ಲ, ಒಂದು ವಾರ ಟೈಮ್ ಕೊಡಿ ಅಂತ ಕೇಳಿದರೆ ಕೊಟ್ಟಿರ್ಬೋದು, ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂದರೆ, ಸುಪ್ರೀಂ ಕೋರ್ಟಲ್ಲೆಲ್ಲ ಆವತ್ತು ದಿವಸ ಒಂದು ಲಾಯರ್ನ ಎಂಗೇಜ್ ಮಾಡಿದರೆ ಅದು ಹತ್ತು ಇಪ್ಪತ್ತು ಲಕ್ಷ ಕೇಳ್ತಾರೆ ಒಂದು ಅಪಿಯರೆನ್ಸ್ಗೆ. ಅದು ಆವತ್ತಿಗೆ ಮುಗ್ದೋಯ್ತು. ನೆಕ್ಸ್ಟ್ ಅದು ಅಲೋ ಆಯ್ತಾ ರಿಜೆಕ್ಟ್ ಆಯ್ತಾ ಯಾರೂ ಕ್ಯಾರೇ ಮಾಡಲ್ಲ, ಹೋಗ್ತಾ ಇರ್ತಾರೆ. ಬಹುಶಃ ಪವಿತ್ರ ಗೌಡ ಬೇರೆ ಲಾಯರ್ನ ಇಟ್ಟಿದ್ದಿದ್ರೆ ಇದು ಬರ್ತಿರ್ಲಿಲ್ಲ ಅನ್ನೋದು ಕೂಡ ನನ್ನ ಅನಿಸಿಕೆ. ದರ್ಶನ್ ಮೇಲೆ ಬಿದ್ದ ಅಲಿಗೇಷನ್ ಬೇರೆ, ಬೇರೆಯವ್ರ ಮೇಲೆ ಬಿದ್ದ ಅಲಿಗೇಷನ್ ಬೇರೆ ಎಂದು ವಾದ ಮಂಡಿಸಿದ್ರೆ ಚೆನ್ನಾಗಿರ್ತಿತ್ತು. ಎನಿವೇ, ಬೈಲು ರಿಜೆಕ್ಟ್ ಆಯಿತು, ಎಲ್ಲರನ್ನೂ ಬಂಧಿಸಿದ್ದಾರೆ, ಎಲ್ಲರೂ ಜೈಲಿಗೆ ಹೋಗಿದ್ದಾರೆ.